ಮೊದಲಿಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಈ ಕನ್ನಡ ರಾಜ್ಯೋತ್ಸವದಲ್ಲಿ ಕೆಲವೊಂದು ವಿಷಯಗಳನ್ನು ನಾವು ಕನ್ನಡದ ಬಗ್ಗೆ ತಿಳ್ಕೊಂಡೋಗೋಣ. ಮೊದಲಿಗೆ ನಮಗೆ ಕನ್ನಡ ಮತ್ತೆ ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ನೆನಪು ಬರದೆ ಕುವೆಂಪು ಅವರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕುವೆಂಪುರವರು ಹುಟ್ಟೂರು ಕುಪ್ಪಳ್ಳಿ ಅಥವಾ ತೀರ್ಥಹಳ್ಳಿ ಅಂತ ನಾವು ಹೇಳ್ತೀವಿ. ಬಟ್ ಆದ್ರೆ ಕುವೆಂಪುರವರು ಹುಟ್ಟಿದ ಊರು ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ ಕುವೆಂಪುರವರ ಜನನವಾಗುತ್ತೆ. ಇದೇನಪ್ಪ, ನಾವು ಚಿಕ್ಕ ಹುಡುಗರಿಂದ ಓದ್ಕೊ ಬಂದಿರೋದು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕುವೆಂಪುರವರು ಹುಟ್ಟಿದ್ದು ಕುಪ್ಪಳ್ಳಿಯಲ್ಲಿ ಅಂತ. ಬಟ್ ಆದ್ರೆ ಅದು ತಪ್ಪು. ಕುವೆಂಪುರವರು ಹುಟ್ಟಿದ್ದು ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಲ್ಲಿ. ಬಟ್ ಆದ್ರೆ ಅವರು ಬೆಳೆದಿದ್ದೆಲ್ಲ ಕುಪ್ಪಳ್ಳಿ. ಸೊ ಆಬ್ವಿಯಸ್ಲಿ ನಾವು ಕುವೆಂಪುರವ್ರದ್ದು ಯಾವ ಊರು ಅಂತ ಕೇಳಿದಾಗ ಆಬ್ವಿಯಸ್ಲಿ ನಾವು ಕುಪ್ಪಳ್ಳಿ ಅಂತಾನೆ ಹೇಳ್ತೀವಿ. ಈ ಒಂದು ಪುಟ್ಟ ವಿಷಯವನ್ನ ನಿಮಗೆ ತಿಳಿಸೋ ಮುಖಾಂತರ ಈ ಬಾರಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ಸರ್ಕಾರದ ವತಿಯಿಂದ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು.
ಗುರು, ಇನ್ಮುಂದೆ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯಾವುದೇ ಒಂದು ಪ್ಲಾಟ್ಫಾರ್ಮಲ್ಲಿ ದಯವಿಟ್ಟು ನನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಜೊತೆಗೆ ಕನ್ನಡನ ಬೆಳೆಸೋಣ ಅಂತ ಯಾರಾದರೂ ನಿಮಗೆ ಹೇಳ್ತಿದ್ರೆ ದಯವಿಟ್ಟು ಅದನ್ನು ನಂಬಕ್ಕೋಗ್ಬೇಡಿ. ಯಾಕಂದರೆ ಕನ್ನಡನ ಯಾರೂ ಬೆಳೆಸೋ ಅವಶ್ಯಕತೆ ಇಲ್ಲ. ಕನ್ನಡ ಆಲ್ರೆಡಿ ಬೆಳೆದಾಗಿದೆ. ಕನ್ನಡನ ಬಳಸಬೇಕು ಅಷ್ಟೇ. ಇನ್ನು ಮುಂದೆ ಸಿರಿಗನ್ನಡ ಗೆಲ್ಗೆ ಜೊತೆ ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ ಅಂತ ಆಗಲಿ, ಎಲ್ಲೆಡೆ ಕನ್ನಡದ ಕಂಪು ಹರಡಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಕೆಲವರು ಇರ್ತಾರೆ, ನಾನು ಕನ್ನಡಕ್ಕೋಸ್ಕರ, ಕನ್ನಡ ನೆಲ ಜಲ ಭಾಷೆಗೋಸ್ಕರ ಪ್ರಾಣನೂ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರ ಮುಂದೆ ಕನ್ನಡನ ಕೀಳಾಗಿ ಮಾತಾಡಿದ್ರೆ ನಗಾಡ್ಕೊಂಡು ಎದ್ದು ಬರೋ ಅಂಥ ನಟರು ಸಹ ನಮ್ಮ ಕನ್ನಡದಲ್ಲಿದ್ದಾರೆ. ಸೊ ಅವ್ರ ಬಗ್ಗೆ ಸ್ವಲ್ಪ ಅವೇರ್ ಆಗಿರಿ. ಯಾರನ್ನ ಬೆಳೆಸಬೇಕು, ಯಾರನ್ನ ಬಿಡಬೇಕು ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿ ಬಳಸಿ. ಯಾಕಂದರೆ ಅವರು ಬೆಳೆದಾದ್ಮೇಲೆ ಯಾವತ್ತೂ ಹಿಂದೆ ತಿರುಗಿ ನೋಡಲ್ಲ, ಜಸ್ಟ್ ಕನ್ನಡನ ಬಳಸ್ಕೊತಿರ್ತಾರೆ. ಸೊ ಅಂಥವ್ರ ನೀವು ದಯವಿಟ್ಟು ಬೆಳ್ಸೋಕ್ಕೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ದಯವಿಟ್ಟು ಇದೇ ಥರ ಹೆಚ್ಚಿನ ಕಂಟೆಂಟ್ಗೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.